36 ವರ್ಷಗಳ ಬಳಿಕ ಒಂದಾದಂತಹ ತಾಯಿ ಮಗ ಮತ್ತೊಮ್ಮೆ ಕಾರಣಿಕತೆಯನ್ನ ಮೆರೆದ ತುಳುನಾಡಿನ ಕಾರಣಿಕ ದೈವ. ಮಾನಸಿಕ ಅಸ್ವಸ್ಥಗೊಂಡು ಕಳೆದ 36 ವರ್ಷಗಳ ಹಿಂದೆ ಊರು ಮನೆಯವರ ಸಂಪರ್ಕಕ್ಕೆ ಸಿಗದೆ ದೂರವಾಗಿದ್ದ ಮನೆಯ ಹಿರಿಮಗ ಕಡೆಗೂ ಮನೆ ಸೇರಿದ್ದು ಮಗನಿಗಾಗಿ ಕಾದು ಕುಳಿತ ತಾಯಿಯ ಮಡಿಲು ಸೇರಿದ್ದಾರೆ. ಇರುವೈಲು ಗ್ರಾಮದ ಕೊನ್ನೆಪದವು ಸಮೀಪದ ಮಧುವನಗಿರಿಯ ಚಂದ್ರಶೇಖರ ಚಂದ್ರು 36 ವರ್ಷಗಳ ಹಿಂದೆ ಕೆಲಸಕ್ಕೆಂದು ಮುಂಬೈಗೆ ಹೋಗಿದ್ರು. ಸುಮಾರು 7 ತಿಂಗಳು ಪತ್ರ ಮುಖೇನ ಮನೆಯವರ ಸಂಪರ್ಕದಲ್ಲಿದ್ದ ಅವರು ಆ ಬಳಿಕ ಕುಟುಂಬದವರು ಹಾಗೂ ಪರಿಚಿತರ ಸಂಪರ್ಕಕ್ಕೆ ಸಿಗದೆ ದೂರವಾಗಿದ್ರು. ಮುಂಬೈಯಲ್ಲಿ 6 ತಿಂಗಳು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ ಚಂದ್ರಶೇಖರ್ ಅವರು ಬಳಿಕ ಮಾನಸಿಕ ಅನಾರೋಗ್ಯದಿಂದ ದೇವಸ್ಥಾನ ಮಂದಿರಗಳಿಗೆ ತಿರುಗ್ತಾ ಇದ್ರು. ಕುಟುಂಬದವರು ಹಾಗೆಯೇ ಊರನ್ನ ಮರೆತು ಹೋಗುವಷ್ಟು ಅವರ ಮಾನಸಿಕ ಆರೋಗ್ಯ ಹದಗೆಟ್ಟಿತ್ತು. ಅವರು ಮುಂಬಯಿಯ ಮಂದಿರ, ಊರು ಕೇರಿಗಳಲ್ಲಿ ತಿರುಗಾಡಿಕೊಂಡು 10 ವರ್ಷಗಳನ್ನ ಕಳೆದ್ರು. ಕಳೆದ 25 ವರ್ಷಗಳ ಹಿಂದೆ ಚಂದ್ರಶೇಖರ್ ಅವರ ಪರಿಸ್ಥಿತಿಯನ್ನ ಕಂಡು ಬಾಲು ಕಾಂಬ್ಳೆಯವರ ಮರಾಠಿ ಕುಟುಂಬ ಅವರನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಬಳಿಕ ಸೂಕ್ತ ಚಿಕಿತ್ಸೆಯನ್ನ ಕೊಡಿಸಿದ್ರು. ಬಳಿಕ ತಕ್ಕ ಮಟ್ಟಿಗೆ ಅವರ ಮಾನಸಿಕ ಆರೋಗ್ಯ ಸರಿಯಾಗತೊಡಗಿದಾಗ ಹೋಟೆಲ್ನಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡ್ರು. ಕೆಲಸದ ಜೊತೆ ರಾತ್ರಿ ಶಾಲೆಗೆ ಹೋಗಿ ವ್ಯಾಸಂಗವನ್ನ ಮಾಡತೊಡಗಿದ್ರು. ಅವರಿಗೆ ಕುಟುಂಬದ ಬಗ್ಗೆ ಯಾವುದೇ ನೆನಪು ಇಲ್ಲದಿರೋದ್ರಿಂದ ಇತ್ತ ಇರುವೈಲ್ನಲ್ಲಿರುವ ಕುಟುಂಬದವರು ಮನೆಮಗ ಪತ್ತೆಯಾಗಲು ಹಲವಾರು ಪ್ರಯತ್ನಗಳನ್ನ ಮಾಡಿದರು. ಗೋಪಿ ಎಂಬವರ 3 ಪುತ್ರ, 2 ಪುತ್ರಿಯರಲ್ಲಿ ಹಿರಿಯವರಾದ ಚಂದ್ರಶೇಖರ್ ಅವರು ಕುಟುಂಬದ ಜೊತೆಗೆ ಸಂಪರ್ಕ ಕಳೆದುಕೊಂಡ ಬಳಿಕ ಹಲವು ಕಡೆ ಹರಕೆಗಳನ್ನ ಹೊತ್ತಿದ್ರು. ಕೆಲವು ತಿಂಗಳ ಹಿಂದೆ ನಡೆದ ಮಂತ್ರದೇವತೆಯ ದರ್ಶನದ ವೇಳೆ ಮನೆ ಮಗ ಬದುಕಿದ್ದಾರೆ, ಮುಂದೆ ನಡೆಯುವ ದರ್ಶನದಲ್ಲಿ ದೈವದ ಚಾಕಿರಿ ಹಿರಿಯ ಮಗನಿಂದಲೇ ನಡೆಯಬೇಕೆಂದು ಅಭಯ ನೀಡಿತ್ತು. ಆ ಬಳಿಕ ಇರುವೈಲು ಸಮೀಪದ ಕುಪ್ಪಿಟ್ಟುವಿನಲ್ಲಿ ನಡೆದ ಬ್ರಹ್ಮಕಲಶದ ಸಂದರ್ಭದಲ್ಲಿ ಮುಂಬಯಿಯಲ್ಲಿ ನೆಲೆಸಿರುವ ಊರ ವ್ಯಕ್ತಿಯೊಬ್ಬರು ಚಂದ್ರಶೇಖರ್ ಅವರ ಸುಳಿವನ್ನ ನೀಡಿದ್ದು, ಆ ಬಳಿಕ ಅವರನ್ನು ಸಂಪರ್ಕಿಸಲು ಊರವರು ಮುಂಬಯಿಯಲ್ಲಿ ನೆಲೆಸಿರುವ ಪರಿಚಯಸ್ಥರು ಅನ್ನ ಪ್ರಯತ್ನ ಮಾಡಿದ್ದಾರೆ.
ಕಡೆಗೆ ಅವರಿಗೆ ಆಶ್ರಯದ ನೀಡಿದ ಕುಟುಂಬದವರ ದೂರವಾಣಿ ಸಂಖ್ಯೆ ಲಭ್ಯವಾಗಿ ಅವರನ್ನ ಸಂಪರ್ಕಿಸಿದ್ರು. ತನ್ನ ಕುಟುಂಬದವರ ಜೊತೆ ಸೇರಿಸಲು ಕಾಂಬ್ಳೆ ಕುಟುಂಬದವರು ಹಲವಾರು ಬಾರಿ ವ್ಯವಸ್ಥೆ ಮಾಡಿದ್ರು. ಚಂದ್ರಶೇಖರ್ ಅವರು ಬರಲು ಸಾಧ್ಯವಾಗಿಲ್ಲ. ಆದರೆ ಕಡೆಗೂ ಈ ಬಾರಿ ಮೇ 29ರಂದು ನಡೆದ ದೈವ ದರ್ಶನದ 3 ದಿನಗಳ ಮೊದಲು ಅವರು ಮನೆಯನ್ನ ಸೇರಿದ್ದಾರೆ. ಇಲ್ಲಿ ಬರುವವರೆಗೂ ಅವರ ಮಾನಸಿಕ ಆರೋಗ್ಯದಲ್ಲಿ ತುಸು ವ್ಯತ್ಯಾಸಗಳಿದ್ದು, ಮನೆಗೆ ಬಂದ ಬಳಿಕ ಭಾಗಶಃ ಗುಣಮುಖರಾಗಿದ್ದಾರೆ. ನನ್ನ ಅಮ್ಮನಿಗೆ ಈಗ 80 ವರ್ಷ ದಾಟಿದೆ. ಅಣ್ಣನಿಗೆ 60 ವರ್ಷವಾಗಿದೆ. 36 ವರ್ಷಗಳ ಹಿಂದೆ ನಮ್ಮಿಂದ ದೂರವಾಗಿದ್ದ ಅಣ್ಣ ಮತ್ತೆ ಮನೆ ಸೇರಿರುವುದು ಸಂತಸವಾಗಿದೆ. ಮಾನಸಿಕ ಅನಾರೋಗ್ಯದಿಂದಾಗಿ ನಾನು ಕುಟುಂಬದವರಿಂದ ಇಷ್ಟು ವರ್ಷ ದೂರವಾಗಿದ್ದೆ. ಮನೆಯವರ ಪ್ರಾರ್ಥನೆ, ದೈವ ದೇವರ ಕೃಪೆಯಿಂದ ಮತ್ತೆ ನಾನು ನನ್ನ ಕುಟುಂಬವನ್ನ ಸೇರಿದ್ದೇನೆ. ನನ್ನನ್ನ ಮನೆ ಮಗನಂತೆ ಸಾಕಿದ್ದ ಬಾಲು ಕಾಂಬ್ಳೆ ಕುಟುಂಬಕ್ಕೆ ನಾನು ಸದಾ ಚಿರಋಣಿ. ಸ್ವಲ್ಪ ಕಾಲ ಮತ್ತೆ ಮುಂಬೈಯಲ್ಲಿ ದುಡಿಯುತ್ತೇನೆ. ಇನ್ನು ಮುಂದೆ ಮನೆಯಲ್ಲಿ ನಡೆಯುವ ದೈವದೇವರ ಕೆಲಸ ಸಮಾರಂಭಗಳಿಗೆ ತಪ್ಪದೆ ಬರ್ತೇನೆ. ಮನೆಯವರ ಜೊತೆ ಸಂಪರ್ಕದಲ್ಲಿರ್ತೇನೆ.
ದಾದ ಅಪ್ಪೆ ಎಂಕ್ ಗೊತ್ತೇ ಇಜ್ಜಿ, ಎನ್ನ ಓಲು ಏರು ಉಂದು ಎನ್ನ ದಾಲ ಗೊತ್ತಿಜ್ಜಿ. ದಾಲ ದಾಲ ನಂಬರ್ ತೊಂದೆ ಆಯ್ತು. ಅಂಚೆ ಮತ್ತೆ ಯಾನ್ ತಿಕ್ಕಿನಿ, ಈಗಿಂದ ಯಾನ್ ತಿಕ್ಕುಜಿ. ಅಂಚ ಅಂಚ ವ್ಯವಸ್ಥೆ ಪೋಡು. ಎನ್ನ ಏರ ಅಪ್ಪ ಅಮ್ಮ ಉಲ್ಲೇರ ಇಜ್ಜೆರ ಎಂಕ್ ದಾಲ ಎನ್ನ ಮಂದಿರ ದಾಲ ಇತ್ತಿ ಒಂಜಿ ಮರ್ಲೆರ್ಲ ಕಾರ್ದೆ ಈತ್ ಗಡ್ಡ ಒಂದು. ಹಾಂ ಹಾಂ ಮುಗಿದು ಬೋಟು.
ಅಪ್ಪೆ
ಅದೇ ಆದ ನಸಿ ಬಿಟ್ಟು ಮೆಗ್ಗೆ ನನ್ನ ನಸಿ ಬಿಟ್ಟು ಅಂಚೆ ಬತ್ತೆ ಬಕ್ಕದ ಆಲ.
ದೇವತೆನ್ ಇಲ್ಲಲ ನಂಬೊಂದುಲ್ಲ. ಎಂಕ್ಲೆಗ್ ಬೇತೆ ಏರ್ನಲ ಸಹಾಯ ಇಜ್ಜಿ, ಪೂರ ಆಲ್ನನೆ ಮಂತ್ರ ದೇವತೆನೇ ಸಹಾಯ. ಆಲ್ ಪಂಡಿ ಲೆಕ್ಕ ನಡಪಾದ್ ಕೊರಿಯಲ್ ಇತ್ತಿನೆಟ್ಟ.